What about Pratap? Hmm ಇದು ಇಂಟ್ರೆಸ್ಟಿಂಗ್ ಕ್ವೆಶನ್. ಪ್ರತಾಪ್ ಬಗ್ಗೆ ಏನ್ ಹೇಳಿ, to be very honest, Pratap ಗೇಮನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ ಅಂಡ್ ಅರ್ಥ ಮಾಡ್ಕೊಂಡು ಚೆನ್ನಾಗಿ ಆಡ್ತಾ ಇದ್ದಾನೆ. ಅಂದ್ರೆ ನನಗೂ ಅವನಿಗೂ ಪರ್ಸ್ನಲಿ ಅಷ್ಟು ವೈಬ್ ಆಗ್ಲಿಲ್ಲ. ನಾವು ನಾನು ಅವನು ಕಿತ್ ಸುಮಾರು ಸತಿ ಕಿತ್ತಾಡಿದೀವಿ. ಬಟ್ ಅವ್ನು ಯಾವಾಗ ಯಾವಾಗ ಚೆನ್ನಾಗಿ ಆಡಿದಾನೋ ಅವ್ನಿಗೆ ಉತ್ತಮನೂ ಕೊಟ್ಟಿದ್ದೀನಿ ನಾನು. ಅಂಡ್ ಅವನಿಗೆ ಎಕ್ಕ ರಾಜಾರಾಣಿ ಅಂದಾಗ ಎಕ್ಕಾನು ಕೊಟ್ಟಿದ್ದೀನಿ. ಸೊ ನನ್ನ ಕಡೆಯಿಂದ ಏನು ಹಾರ್ಡ್ ಫೀಲಿಂಗ್ಸ್ ಅಂತ ಏನಿಲ್ಲ. ಅಂದ್ರೆ ನಾನು ಅವನು ಫ್ರೆಂಡ್ಸ್ ಆಗೋ ತರ ಏನು ಇಲ್ಲ. ಬಟ್ ಆ ಗೇಮನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಚೆನ್ನಾಗಿ ಆಡ್ತಾ ಇದ್ದಾನೆ. ಅವ್ನ್ ಅವ್ನು ಅವ್ನ್ ಹಿಂಗೆ ಆಡ್ಕೊಂಡು ಹೋದ್ರೆ ಅವನ್ಗೆ ಗೆಲ್ಲೋ ಚಾನ್ಸಸ್ ಇದೆ. ಸೊ ಪ್ರತಾಪ್ ಬಗ್ಗೆ ಅಷ್ಟು ಹೇಳಬಲ್ಲೆ. This is for you Namrata. ಅದೊಂದು ತುಂಬಾ ಪಾಪ್ಯುಲರ್ ಮಾಡಿದೀರಾ. ಅದು ನಾನು ಕುಸ್ತಿ ಗೆದ್ದಿದ್ ಮೂಮೆಂಟ್ ಅಲ್ಲಿ ನಾನು ಅವರಿಗೆ ಅದನ್ನ ಡೆಡಿಕೇಟ್ ಮಾಡಬೇಕು ಅಂತ ಅನ್ಸ್ತು, ಅದು ಮಾಡಿದೆ. ಅಂಡ್ ಅದೇ ಒಂಥರ ಒಳಗಡೆ ಲೈನ್ ಆಗೋಯ್ತು, ಒಳ ಎಲ್ಲದಕ್ಕೂ this is for you, this is for you ಅಂತ ಖುಷಿ ಆಗುತ್ತೆ. ಅಂದ್ರೆ ನಾನು ಯಾವುದೋ ಒಂದು ಮೂಮೆಂಟ್ ಅಲ್ಲಿ ಹೇಳಿದ ಲೈನ್ ಅಷ್ಟು ಫೇಮಸ್ ಆಗಿದೆ ಅಂತ. ಟ್ರಾಲರ್ಸ್ಗೆ ಏನ್ ರಿಪ್ಲೈ ಮಾಡಕ್ ಇಷ್ಟಪಡ್ತೀರಾ? ನೋಡಿ, to be very honest, trollers ಪಾಪ ಅವ್ರಿಗೆ ಅದರಿಂದ ಅವ್ರ ಪೇಜ್ ವ್ಯೂಸ್ ಇನ್ಕ್ರೀಸ್ ಆಗುತ್ತೋ, ಇನ್ನೇನೋ ಟ್ರ್ಯಾಕ್ಷನ್ ಇನ್ಕ್ರೀಸ್ ಆಗುತ್ತೋ, ಅವರು ಅಂದ್ರೆ ಟ್ರೋಲ್ ಒಂದ್ ಮೊಬೈಲಿಂದ ಅವರು ಒಬ್ರು ವ್ಯಕ್ತಿ ಯಾರೋ ಕೂತಿರ್ತಾರೆ ಅಂಡ್ ಅವ್ರದ್ದು ಅದ್ ಕೆಲ್ಸ ಆಗಿರುತ್ತೆ. ಸೊ ಅವ್ರ ಪಾ ಮಾಡ್ಲಿ ಪಾಪ, ಅವರು ಟ್ರೋಲ್ ಮಾಡ್ಲಿ. ನನ್ಗೂ ಈಗ ಎಫೆಕ್ಟ್ ಆಗ್ತಾ ಇಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಏನು ಈ ರೇಂಜಿಗೆ ಟ್ರೋಲ್ ಮಾಡ್ತಾ ಇದಾರೆ ಅಂತ ಎಲ್ಲ ಅನ್ಸ್ತು ಅಂಡ್ ಹರ್ಟು ಆಯ್ತು. ಬಟ್ ಈಗ ಏನು ಅನ್ಸ್ತಾ ಇಲ್ಲ. So don't worry. ನೀವು ಯಾರು ಅಂದ್ರೆ ನನ್ನ ಫ್ಯಾನ್ಸು ನಿಮ್ಗೆ ಹೇಳ್ತಾ ಇರೋದು, ಯಾವುದೇ ಟ್ರೋಲ್ ನೋಡಿ ಇನ್ನೇನೋ ನೋಡಿ ನೀವು ಬೇಜಾರು ಮಾಡ್ಕೊಂಬೇಡಿ. Because ನಾನ್ ಬೇಜಾರು ಮಾಡ್ಕೋತಾ ಇಲ್ಲ. ನನ್ಗೆ ನಿಮ್ಮ ಪ್ರೀತಿನೇ ಕಾಣ್ತಾ ಇರೋದು ಅಂಡ್ ನನ್ಗೆ ನಿಮ್ಮ ಪ್ರೀತಿನೇ ಕಾಣುತ್ತೆ. ದ್ವೇಷ ಇರುತ್ತೆ, ಅದಿರ್ಲೂಬೇಕು. ಎಲ್ಲಿ ಪಾಸಿಟಿವ್ ಇರುತ್ತೋ ಅಲ್ಲಿ ನೆಗೆಟಿವ್ ಇರುತ್ತೆ, ಅಲ್ಲಿ ನೆಗೆಟಿವ್ ಇರುತ್ತೆ. ಬಟ್ ನನ್ಗೆ ಪಾಸಿಟಿವೇ ಜಾಸ್ತಿ ಕಾಣಿಸ್ತಾ ಇರೋದು. So.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.